ರಾಮದುರ್ಗ ಪಟ್ಟಣದಲ್ಲಿ ತೃತೀಯ ಲಿಂಗಿಗಳೊಡನೆ ರಾಖಿ ಕಟ್ಟಿಸಿಕೊಂಡು ರಕ್ಷಾಬಂಧನ ಆಚರಣೆ ಮಾಡಿದ ಶಿವಾನಂದ ಮಿಲಾನಿ. ರಾಮದುರ್ಗ ಪಟ್ಟಣದಲ್ಲಿ ಮಂಗಳಮುಖಿ ಪಲ್ಲವಿಯವರ ಯೋಗಕ್ಷೇಮ ವಿಚಾರಿಸಿ ನಂತರ ಅವರಿಂದ ರಾಖಿ ಕಟ್ಟಿಸಿಕೊಂಡು ಅಣ್ಣ ತಂಗಿಯರ ನಮ್ಮ ಸಂಬಂಧ ಜೀವನ ಪರ್ಯಂತ ಇದೇ ರೀತಿ ಇರಲಿ ಎಂದು ಹೇಳಿ ರಕ್ಷಾಬಂಧನಕ್ಕೆ ಶುಭಾಶಯ ಕೋರುವ ಮೂಲಕ ಒಂದು ವಿನೂತನ ಹಾಗೂ ಮಾನವೀಯ ಕಾರ್ಯಕ್ಕೆ ಶಿವಾನಂದ ಮಿಲಾನಿ ಮುಂದಾದರು. ಸಂಬಂಧವನ್ನ ಬೆಸೆದು ಇನ್ನಷ್ಟು ಗಟ್ಟಿ ಮಾಡುವ ಹಬ್ಬವೇ ರಕ್ಷಾಬಂಧನ. ಈ ಹಬ್ಬವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮಗೆ ರಾಖಿ ಕಟ್ಟಿ ಸಂಭ್ರಮಿಸುತ್ತಿದ್ದಾರೆ. ಅವರಿಗೂ ಅಣ್ಣ ತಮ್ಮಂದಿರು ಇದ್ದು ಯಾರೂ ಇಲ್ಲದಂತೆ ಜೀವನ ನಡೆಸುತ್ತಿದ್ದಾರೆ. ಅವರ ಮನಸ್ಸಿನ ಭಾವನೆಗಳನ್ನ ಅರಿತುಕೊಂಡು ಈ ಸಮಾಜ ಅವರನ್ನ ಗೌರವದಿಂದ ಕಾಣಬೇಕು. ಈ ಸಮುದಾಯಕ್ಕೆ ಸರ್ಕಾರದಿಂದ ಸೂಕ್ತ ಸ್ಪಂದನೆ ಅಗತ್ಯವಿದೆ ಎಂದರು.
ಇದು ಸ್ನೇಹ ಸಂಬಂಧ, ಅಣ್ಣ ತಂಗಿಯರ ಸಂಬಂಧ. ಈ ಸಂಬಂಧವನ್ನು ಬೇರೆ ಯಾರಾದರೂ ತಪ್ಪು ಭಾವಿಸಬಾರದು. ಈ ಸಂಬಂಧ ನನ್ನ ಜೀವನ ಪರ್ಯಂತ ಇರಲಿ ಅಂತ ನನ್ನ ಸಹೋದರಿಗೆ ಶುಭ ಹಾರೈಸ್ತೇನೆ.
ಆಯ್ತು, ಕಟ್ಟಿನಿ ಹಿಂಗ ರಾಖಿ ತೋರ್ಸು.
ಶಿವಾನಂದ್ ಮಲ್ಲಪ್ಪ ಮಿಲಾನಿ, ಮೊಬೈಲ್ ನಂಬರ್ 7411060852.
ಮಿಲಾನಿ ಮಿಲಾನಿ ಮಿಲಾನಿ.